ರಾಜಕೀಯ ನನಗಂತೂ ಸಾಕಾಗಿ ಹೋಗಿದೆ. ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಇವ್ರು ಚೀರೋ ಹಾರಾಟಗಳಿಗೆ, ಇವರ ಕೂಗುವ ಡೆಸಿಬಲ್ಗಳಿಗೆ ನಮ್ಗೆ ಕಾಂಪೀಟ್ ಮಾಡಕ್ಕಾಗಲ್ಲ. ಹಿಂಗಾಗಿ ಅರ್ಥ ಮಾಡ್ಕೊಂಡು ಆಂಕರ್ಗೆ ನೀವು ಅನುವು ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ ರೈಟ್, ಓಕೆ ಸರ್, ಒಂದ್ ನಿಮಿಷ, ವಿತ್ ಆಲ್ your ಪರ್ಮಿಷನ್.
ಅದಾದ ಮೇಡಮ್, ನನ್ನ ಪ್ರಶ್ನೆ ಗೊತ್ತು, ಒಂದು ಸ್ವಲ್ಪ ಟೈಮ್ ಕೊಡಿ, ಒಂದು ಪ್ರಶ್ನೆ.
ಅವರು ಅಬ್ದುಲ್ ರಜಾಕ್ ಅವರು ಅವಾಗಿಂದನೂ ಏನೋ ನಂಗೆ ಪ್ರಶ್ನೆ ಕೇಳ್ಬೇಕಂತ ಕೇಳಿ.
ನೀವೆಲ್ಲೋ, ನಾನು ಮೊದಲಿಂದನೂ ನಿಮ್ಮ ಅಭಿಮಾನಿ.
ಓಕೆ
ನೀವು ಪಕ್ಷಪಾತವಿಲ್ಲದೆ ಒಂದು ಜಾತ್ಯತೀತ ಸ್ಟೈಲಲ್ಲಿ ನಡ್ಕೊಂಡು ಹೋಗುವ ಒಂದು ಪತ್ರಕರ್ತೆ ಅಂತ ನನಗೆ ತುಂಬ ಗೌರವ ನಿಮಗೆ ಕಂಡ್ರೆ.
ಓಕೆ ಓಕೆ ಹೌದು, ಹ್ಮ್ ಹ್ಮ್
ನಿನ್ನೆ ತಾವು ಒಂದು ಇಂಟರ್ವ್ಯೂ ಮಾಡಿದ್ರಿ, ಆ ಜ್ಯೋತಿ ಪೆಟ್ರೋಲ್ ಬಂಕ್ ಹುಡುಗಿ.
ಹೌದು ಹೌದು ಹೌದು
ನೀವು ಮಾಧ್ಯಮದವ್ರು ಆಗ್ಬಿಟ್ಟು ಅದೊಂದು ಸ್ವಲ್ಪ ರಿವೈಂಡ್ ಇರಲಿಲ್ವಾ ನಿಮ್ಮ ಕೈಯಲ್ಲಿ?
ಹಾಂ ಓಕೆ
ತಗೊಬಂದ್ಬಿಟ್ಟು ಅಯ್ಯೋ ಪಾಪ ಹೊಡೆದು ಬಿಟ್ರು, ತಪ್ಪು ಮಾಡ್ಬಿಟ್ರು, ಯಾಕೆ ಹೊಡೆದ್ರು ಅನ್ನೋದು ನಾನು ನೋಡಿಲ್ವಾ?
ಹಾಂ ಹಾಂ
ಅದು ಪೊಲೀಸ್ನವ್ರನ್ನ ಗುದ್ದಿದ್ದು ತಳ್ಳಿದ್ದು ಗೊತ್ತಾಗಿಲ್ವಾ?
ಓಕೆ okay okay okay
ಹಿಂದೂಗಳು ಒಳ್ಳೆ ಮಕ್ಕಳು, ಬೇರೆಯವರು ಯಾವ ಮಕ್ಕಳು?
ಓಕೆ
ಇದೆಲ್ಲ ನಾವು ಕೇಳಿಸ್ಕೊಂಡಿರ್ಬೇಕಾ, ಸುಮ್ಮನಿರ್ಬೇಕಾ?
ಆಯ್ತು, ಆಯ್ತಲ್ಲ ಸರ್, ನಿಮ್ ನಿಮ್ದು ಮುಗೀತಲ್ಲ?
ಇದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳೋಕ್ಕಾಗಿಲ್ಲ ನಿಮಗೆ?
ಒಂದು ನಿಮಿಷ, ಒಂದು ನಿಮಿಷ, ಇದು ನಿಮ್ದು ಮುಗೀತಾ?
ಇಲ್ಲಲ್ಲ, ಒಂದು ಜಾತ್ಯತೀತ ಪಕ್ಷಪಾತವಿಲ್ಲದ ಗೌರವಾನ್ವಿತ ಪತ್ರಕರ್ತೆ ಇದ್ರ ಬಗ್ಗೆ ಒಂದು ಬೈಟು ತೋರ್ಸಕ್ಕಾಗಿಲ್ವಾ?
ಓಕೆ, ಒಂದು ಆಯಿತು ಆಯ್ತು, ಓಕೆ, ಒಂದು ನಿಮಿಷ
ಪದೇ ಪದೇ ಅದನ್ನ ತೋರಿಸಿ ಸಿಂಪತಿಗೆ ಏನ್ ಮಾಡ್ತಾ ಇದ್ದೀರಾ?
ಒಂದು ನಿಮಿಷ ಒಂದು ನಿಮಿಷ,
ಈ ವಿಡಿಯೋ ಡಿಬೇಟ್ ಶುರುವಾಗಕ್ಕಿಂತ ಮುಂಚೆಯಿಂದ ಪದೇ ಪದೇ ಅದೇ ನಡೀತಾ ಇರೋದು.
ಆಯಿತು ಆಯಿತು ಆಯಿತು, ಒಂದು ನಿಮಿಷ, ಓಕೆ ಓಕೆ, ಆಯ್ತು, ಆಯ್ತಲ್ಲ ಸರ್,
ಬರೀ ಅವ್ರು ಬಾಯಿ ಬರ್ಕೊಂಡಿದ್ದು, ತಲೆ ಕುಟ್ಕೊಂಡಿದ್ದು. ಹಾ,
ಅದು ಅವ್ರಿಗೆ ಗೌರವ ಕೊಡೋದು, ಹೆಣ್ಮಕ್ಳಿಗೆ
ಆಯ್ತು. ಒಂದೇ ನೋ ಚಂದ್ರಶೇಖರ್ ಅವ್ರು ನನಗೆ ಕೇಳಿ, ನೀವು ರಾಧಾನ? ನೀವು
ಏನದು ಇವಾಗ
ಗೌರವ ಕೊಡೋದು ಇವ್ರ ರಕ್ತದಲ್ಲೇ ಬಂದಿಲ್ಲ.
ಒಂದ್ ನಿಮಿಷ, ನೀವು ರಾಧಾನಾ?
ಹೆಣ್ಮಕ್ಳ ಗೌರವ?
ಅರಿ ನೀವು ರಾಧಾನಾ?
ಗೌರವ ಕೊಡೋದು ರಕ್ತದಲ್ಲೇ
ಆರ್ ಎಸ್ ಎಸ್ ಅಲ್ಲಿ ತರ್ರಿ
ಚಂದ್ರಶೇಖರ್, ಒಂದ್ ನಿಮಿಷ,
ಬಂದಿಲ್ಲ ಅವ್ರಿಗೆ.
ಹೆಣ್ಮಕ್ಳನ್ನ ಮೊದ್ಲು ಮೊದ್ಲು
ಚಂದ್ರಶೇಖರ್, ನೋ,
ಹೆಣ್ಮಕ್ಳ ಮರ್ಯಾದೆ
ಹೆಣ್ಮಕ್ಳನ್ನ
ಇದರಿಂದಾನೇ ನೀವು ಹಾಳು
ಕೊಡೋದು,
ಆರ್ ಎಸ್ ಎಸ್ ಅಲ್ಲಿ ತರ್ರಿ,
ಮಾಡ್ಕೊಳ್ತಾ ಇರೋದು ನಿಮ್ ಡಿಬೇಟ್ ಅನ್ನ.
ಹೆಣ್ಮಕ್ಳು ಗೌರವ ಕೊಡೋದು, ಅಕ್ಕ ತಂಗಿ ಅಂತ
ಸರ್ವಸಂಚಾಲಕ್ ಮಾಡ್ರಿ ಆರ್ ಎಸ್ ಎಸ್ ಅಲ್ಲಿ,
ನೀವು ರಾಧಾನೇನ್ರಿ?
ಭಾವನೆ ಇವ್ರ ಜನ್ಮದಲ್ಲೇ ಇಲ್ಲ.
ಕುತ್ಕೊಳ್ರಿ ಸುಮ್ನೆ.
ಇನ್ನು ಈ ಚಂದ್ರಶೇಖರ್ ಪ್ಲೀಸ್ ಸರ್, ಒಂದ್ ನಿಮಿಷ ಸರ್, ಕಳಸಾ ಬಂಡೂರಿ,
ಸರ್ ಸುಮ್ಮನೆ ರೀ ಸರ್, ನೀವು
ನಾ ಕೇಳಿರೋ ಪ್ರಶ್ನೆ
ಒಂದ್ ನಿಮಿಷ ಜಯಂತ್, ಏ ನಾನ್ ನೀವೇನ್ರಿ ನನ್ ಕೇಳಿರೋ ಪ್ರಶ್ನೆ ನನ್ಗೆ
ಅಲ್ಲ ಮೇಡಮ್ ಇರಿ ಬಿಡಿ ಮೇಡಮ್,
ನಾ ಕೇಳಿರೋ ಪ್ರಶ್ನೆ
ಉತ್ತರ ಕೊಡಿ. ಆಯ್ತು ರಜಾಕ್ ಅವ್ರೆ, ನನ್ಗೆ ಉತ್ತರ ಕೊಡ್ಬೇಕಾ?
ಅವ್ರು ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ.
ನಿಮ್ಗೆ ಉತ್ತರ ಬೇಕಾ ಬೇಡವಾ? ಎಲ್ಲರೂ ಸೈಲೆಂಟ್ ಆಗಿ. ಆಯ್ತು, ಕಳಸಾ ಬಂಡೂರಿ ಹೋರಾಟ ಆಯ್ತು ಸರ್, ಹೌದಾ ಸರ್? ಅವಾಗ ಹೆಣ್ಮಕ್ಳನ್ನ ಅಟ್ಟಾಡ್ಸ್ಕೊಂಡು ಹೊಡೆದ್ರು, ಆವಾಗ್ಲೂ ನನ್ನ ಧ್ವನಿ ಎತ್ತಿದ್ದು. ಏನ್ ಸರ್, ರೈತರ ಮೇಲೆ ಒಂದ್ ನಿಮಿಷ, let me finish, let me finish.
ಹೇಳಿ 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 ಹೇಳಿ, ನಾ ಕೇಳಿಸ್ಕೊಳ್ತಾ ಇದ್ದೀನಿ, ಹೇಳಿ.
ರೈತರು ಆಯ್ತಾ ಸರ್, ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ನಡೆದಿದೆ, ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಮೇಲೆ ಯಾರಿಗೆ ಧ್ವನಿ ಇಲ್ಲ, ಅವರ ಪರ ನಾನು ನಿಂತಿದ್ದೇನೆ.
ಆ ಹೆಣ್ಮಗು ಹೆಣ್ಮಗು ತರ ವರ್ತಿಸಿದಿದ್ರೆ, ಅವಳ ಜೊತೆ ಹೋಗಿದ್ದಿದ್ರೆ ನಾನು ನಿಮಗ್ ಸಲ್ಯೂಟ್
ಮುಂದೆ ಒಂದ್ ನಿಮಿಷ, ಆ ಹೆಣ್ಣು ಮಗಳು ಸರ್, ಏನ್ ಹೆಣ್ಣು ಮಗಳು ರೀ ಚಂದ್ರಶೇಖರ್, ನನ್ನ ಒಂದು ತಾಳ್ಮೆ ಅಂತ
ಮತ್ತೆ
ಹೊಡಿತಾ ಇದ್ದೆ,
ಮಿತಿ ಇರುತ್ತೆ.
ಹೆಣ್ಮಗು ಬಗ್ಗೆ ಮಾತಾಡ್ತಿದ್ರೆ ಮಾನ
ನನಗೆ
ನಾನು
ಮರ್ಯಾದೆ
ಕೇಳ್ತಾ ಇರೋ ಪ್ರಶ್ನೆಗೆ ನಾನು
ಸಲ್ಯೂಟ್
ಇದೆಯಾ ಅವ್ರಿಗೆ?
ಉತ್ತರ ಕೊಡ್ತೀನಿ,
ಹೊಡಿತಾ ಇದ್ದೆ.
ಹೆಣ್ಮಗು ಬಗ್ಗೆ ಮಾತಾಡೋದಕ್ಕೆ?
ನೀವ್ಯಾರ್ರಿ ನನ್ ನನ್ ಕೇಳ್ತಾ
ಹೌದು,
ಹೆಣ್ಮಗುನ ಕೂತ್ಕೊಳ್ಳ ಸುಮ್ನೆ,
ಇರೋದು ರೀ, ನನಗೆ ಕೇಳ್ತಿರೋದು
ಹಿಂದೂ ಹೆಣ್ಮಗು ರೀ ಅದು, ಹಿಂದೂ ಹೆಣ್ಮಗು
ಕೂತ್ಕೊಳ್ಳ ಸುಮ್ನೆ, ಕೂತ್ಕೊಳ್ಳ.
ಪ್ರಶ್ನೆ.
ನನ್ನ
ಅದನ್ನ
ಚಂದ್ರಶೇಖರ್,
ಮಾತಲ್ಲಿ ನಾ
ಕೂತ್ಕೊಳ್ಳ. ಹಿಂದೂ
ಚಂದ್ರಶೇಖರ್ ಅವರೇ,
ಪ್ರಶ್ನೆ ಕೇಳ್ತಿರೋದನ್ನ
ಹೆಣ್ಮಕ್ಳ ಬಗ್ಗೆ ಮಾತಾಡೋದ?
what is this?
ಸುಮ್ನೆ
ಅಕ್ಕ ತಂಗಿ ಬಗ್ಗೆ
ದಯವಿಟ್ಟು ನೀವು ಬಿಜೆಪಿ
ಕೂರಲ್ಲ,
ಗೌರವನೇ ಇಲ್ಲ ಅವ್ರಿಗೆ.
ಪಕ್ಷದವರು ದಯವಿಟ್ಟು ಚಂದ್ರಶೇಖರ್ ಅವ್ರಿಗೆ ಹೇಳಿ ಕಳಿಸಿ. ನನಗೆ ಕೇಳಿರೋ ಪ್ರಶ್ನೆಗೂ ನಿಮ್ಗೇನಾತ್ರ ಅಡೆ ಇಳಿಸಿ ಇವ್ರದ್ದು ಚಂದ್ರಶೇಖರ್ ಅವ್ರದ್ದು.
ಹಿಂದೂ ಹೆಣ್ಮಗು
ಏನು ಬಾಯ್ ಬಂದಂಗೆ ಮಾತಾಡ್ತಿಲ್ಲ, ಪ್ರಶ್ನೆ ಕೇಳ್ತಿರೋದು.
ಒಂದ್ ನಿಮಿಷ ಇಳಿಸಿದೀರಾ? ಓಕೆ. ರಜಾಕ್ ಅವ್ರೆ, ನಿಮ್ಮ ಪ್ರಕಾರ ಆ ಹೆಣ್ಣು ಮಗಳನ್ನ ನೀವು ಯಾವ್ದ್ರ ಮೇಲೆ ಜಡ್ಜ್ ಮಾಡ್ತಿದ್ದೀರಿ?
ಯಾವ್ದ್ರ ಮೇಲೂ ನಾನು ಸೋಷಿಯಲ್ ಮೀಡಿಯಾ ಬಗ್ಗೆ ಅಲ್ಲ ಮೇಡಮ್, ನಿನ್ನೆ ನಡೆದ ಪ್ರತಿಭಟನೆ ಬಗ್ಗೆ ಮಾತಾಡಿ.
ಅಂತ ಹೆಣ್ಣು ಮಕ್ಕಳಿಗೆ ಎಂತ ಹೆಣ್ಣು ಮಗಳು, ಎಂತ ಹೆಣ್ಣು ಮಗಳು ನನ್ಗೆ ಹೇಳಿ, ಅಂತ ಎಂತ ಹೆಣ್ಣು ಮಗಳಾಕೆ?
ನಿನ್ನೆ ನಡೆದ ಪ್ರತಿಭಟನೆ ಅವಳು ಏನ್ ಹೇಳಿದ್ಲು ಬಾಯಿಂದ, ಅದು ನಿಮ್ಮ ಹತ್ರ ಬರ್ಲಿಲ್ವಾ?
Who are you to give certificate?
ಗೌರವ ಕೊಟ್ಟು ಮಾತಾಡ.
ಅವಳು ಏನ್ ಹೇಳಿದ್ಲು ಬಾಯಿಂದ?
ಒಂದ್ ನಿಮಿಷ, ಒಂದ್ ನಿಮಿಷ, ಏನ್ರಿ ಚಂದ್ರಶೇಖರ್, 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 ನಾನ್ ಕೇಳ್ತಾ ಇದೀನಲ್ರಿ ಮಧ್ಯದಲ್ಲಿ ಮಧ್ಯದಲ್ಲಿ ಏನ್ರಿ ನಿಮ್ದು?
ಏ that is, ನೀವು ಅದನ್ನ ಇದ್ ಮಾಡ್ತೀರಾ, ಅದನ್ನ ಬೆಂಬಲಿಸ್ತೀರಾ? ವೈಯಕ್ತಿಕ ಅಲ್ಲ, ಅದು ನನ್ನ ಸಮುದಾಯದ ಬಗ್ಗೆ ಮಾತಾಡಿರೋದು.
ನನ್ ಡಿಬೇಟ್ ಹಾಳ್ ಮಾಡಕ್ ಬಂದಿದ್ದೀರಾ ನೀವು? ಡಿಬೇಟ್ ಹಾಳ್ ಮಾಡಕ್ ಬಂದಿದ್ದೀರೇನ್ರಿ ನೀವು?
ಏ ಕುತ್ಕೊಳ್ಳ ಸುಮ್ಮನೆ, ನನ್ನ ಹತ್ರ ಮಾರಲ್ ಸೈನ್ಸ್ ಕ್ಲಾಸಿಗೆ ಬಂದಿಲ್ಲ.
ಬಿಜೆಪಿ ಅವರು ಬಿಜೆಪಿ ಅವರು ಡಿಬೇಟ್ ಹಾಳ್ ಮಾಡಕ್ ಬಂದಿದ್ದೀರಾ? ಇದನ್ನೇ ಹೇಳ್ ಕಳಿಸ್ತಾರ ನಿಮ್ಮನ್ನ?
ಇವ್ನು ಯಾವ ಇವನು?
ಇದಕ್ಕೆ ಇದನ್ನೇ ಒಂದ್ ನಿಮಿಷ, ಇದನ್ನೇ ಹೇಳ್ ಕಳಿಸ್ತಾರ ನಿಮ್ಗೆ ಬಿಜೆಪಿ ಅವರು?
ನಿಮಗೂ ಬುದ್ಧಿ ಪಾಠ ಹೇಳ್ತಾನಲ್ರಿ ಇವನು. ಎತ್ ಕಳಿಸ್ರಿ ಆಚೆ, ಇಲ್ಲಾರ ನಮ್ ಟೈಮ್ ವೇಸ್ಟ್ ಮಾಡ್ಬೇಡ್ರಿ.
ಸುಮ್ನೆ ಇದ್ದಷ್ಟು ಅತಿ ಮಾಡ್ತೀರಾ ಚಂದ್ರಶೇಖರ್ ನೀವು, ಪ್ಲೀಸ್.
ನಾವು ಕೆಲಸ ಕಾರ್ಯ ಬಿಟ್ಟು ಬರೋದಿಲ್ಲಿ.
ರಜಾಕ್ ಅವ್ರೆ ಒಂದ್ ನಿಮಿಷ, ಆಯ್ತು ಕೊಡ್ತೇನೆ, ಆಯ್ತು ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ ತಡ್ರಿ.
ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನನ್ನ ಸಮುದಾಯದ ಬಗ್ಗೆ ಮಾತಾಡಿದ್ದವಳು, ನನ್ನ ಸಮುದಾಯದ ಬಗ್ಗೆ ಮಾತಾಡಿದ್ದು,
ಏನ್ ಸರ್?
ನನ್ನ ಸಮುದಾಯದ ಬಗ್ಗೆ ಮಾತಾಡಿದ್ದು.
ಹೌದಲ್ವಾ?
ಹಿಂದೂ ಮಕ್ಕಳು ಒಳ್ಳೆ ಮಕ್ಕಳು.
ಹೌದು ಹೌದಲ್ಲ, ಪೊಲೀಸ್ ಆಯ್ತು.
ಹಾ, ಅದು ನಿಮಗೆ ಬಂದಿಲ್ವಾ ನಿಮ್ಮ ಕಿವಿಗೆ?
ಸೊ ಹಾ ಸರ್, ಈಗ ಆಯ್ತು ಆಯ್ತು.
ನೋಡಿದ್ರ ಅದು? ನಂತರ ಅದನ್ನ ತೋರಿಸ್ಬಾರ್ದಾಗಿತ್ತ ನೀವು?
ನೀವ್ ಯಾರು ಆ ಹೆಣ್ ಆ ಹೆಣ್ಮಗ್ಳು ಎಂತವಳು ನೀವ್ ಅಂದ್ರಲ್ಲ ಅಂತ ಹೇಳು, ನೀವ್ ಅಂದ್ರಿ ಅಂತ ಹೆಣ್ಮಗಳಿಗೆ ಅಂತ ಹೆಣ್ಮಗಳಿಗೆ ಅಂತ ಹೆಣ್ So ಹಾಗಾಗಿ ಆಯ್ತು ಆಯ್ತು.
ಎಂತವಳು ಅಂತಲ್ಲ, ಅವಳ ವೈಯಕ್ತಿಕ ವಿಚಾರ ನನಗೆ ಬೇಡ. ಅವಳು ಏನನ್ನ ಮಾಡ್ಲಿ, I I am least concern. My question is, ನಿನ್ನೆಯ ಪ್ರತಿಭಟನೆ ಅವಳ ಬಾಯಿಂದ ಬಂದಿದ್ದು
ಹಾಗಾಗಿ ಅಂದ್ರೆ
ಅವಳೆಲ್ಲ ಅವಳು ನಾಲ್ಗೆ ಕಿತ್ಬಿಡ್ತೀನಿ, ಅವಳು ಇವಳು ಅಂತೆ ನಾಲ್ಗೆ ಕಿತ್ಬಿಡ್ತೀನಿ.
ಪ್ರತಿಭಟನೆಯಲ್ಲಿ. ಏಯ್ ನೀನ್ ಹೋಗಲೇ, ಹೋಗೋ, ಏ ಎದ್ದೋಗೋ, ಎದ್ದೋಗೋ ಇಲ್ಲಿಂದ.
ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ, ಹಿಂದೂ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ನಾಲ್ಗೆ ನಾಲ್ಗೆ ಕಿತ್ಬಿಡ್ತೀನಿ ರಾಕ್ಷಸರಿಗೆ.
ಡಿಬೇಟ್ ಮಾಡೋ ಸತ್ಯ ಮಾಡ್ತಿ. ನನಗೂ ಕೆಲಸ ಕಾರ್ಯ ಇದೆ, ಬಿಟ್ಟು ಬಂದಿರೋದು.
ಏನ್ರಿ ಅವಳಿಗೆ ಇವಳು ಅಂತ ಮಾತಾಡ್ತಾರೆ ಸ್ಕೌಟ್ ಹಾಕೊಂಡು
ನಾನು ಹಂಗೆ ಮಾತಾಡೋದು,
ಚಂದ್ರಶೇಖರ್
ಹಿಂದೂ ಹೆಣ್ಮಕ್ಳ ಬಗ್ಗೆ ಮಾತಾಡೋದು ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದಾನೆ,
ಹಂಗೆ ಮಾತಾಡೋದು ನಾನು.
ಚಂದ್ರಶೇಖರ್ ಅವರೇ
ನನ್ನ ಸಮುದಾಯದ ಬಗ್ಗೆ ಮಾತಾಡಿದ್ದವಳು.
ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದಾನೆ.
ಚಂದ್ರಶೇಖರ್ ಅವರೇ ನಿಮ್ಗೆ ನನ್ನ ಡಿಬೇಟು ಸ್ಪಾಯಿಲ್ ಮಾಡ್ಬೇಕು ಅಂತ
ನೋ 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 ಹಿಂದೂ ಹೆಣ್ಮಕ್ಳಿಗೆ ಯಾಕೆ
Who
ಏನಾದ್ರೂ
ವಚನ
is this?
ಉದ್ದೇಶ ಇದೆಯಾ?
ಮಾತಾಡ್ತಾ ಇದ್ದಾನೆ ಇವನು?
ಇವಾಗ ನಾನ್ ಪದ ಬಳಸ್ಬೇಕಾಗುತ್ತೆ.
ಉದ್ದೇಶ ಇಟ್ಕೊ ಬಂದಿದ್ದೀರಾ?
ಹಿಂದೂ ಹೆಣ್ಮಕ್ಳ ಬಗ್ಗೆ ಯಾಕೆ ವಚನದಲ್ಲಿ ಮಾತಾಡ್ತಾ
ಒಂದ್ ನಿಮಿಷ,
ಏಯ್
ಇದ್ದಾನೆ?
ನಾನು ಇದ್ದೀನಿ
ಕುತ್ಕೊಳ್ಳೋ,
ನಾಲ್ಗೆ ಕಿತ್ಬಿಡ್ಬೇಕಾಗುತ್ತೆ ಆಮೇಲೆ.
ಮಾತಾಡಕ್ಕೆ.
ಕುತ್ಕೊಳ್ಳೋ ಅಂದಿಲ್ಲ ನಿನ್ಗೇನೆ, ಕುತ್ಕೋ.
ನನಗ್ ಕೇಳಿರೋ ಪ್ರಶ್ನೆ.
ಕೂತ್ಕೊ, ಅದು ಕೂತ್ಕೊಳ್ಳಲ್ಲ.
ಚಂದ್ರಶೇಖರ್ ಚಂದ್ರಶೇಖರ್ ಕುತ್ಕೊಳ್ಳಯ್ಯ.
ಹಿಂದೂ ಹೆಣ್ಮಕ್ಳ ಬಗ್ಗೆ ಯಾಕೆ ವಚನದಲ್ಲಿ ಮಾತಾಡ್ತಾ ಸುಮ್ಮನೆ ಆಮೇಲೆ
ಒಂದು ಪಾರ್ಟಿಯ ವಕ್ತಾರ ವಕ್ತಾರನ್ ತರ
ನೀವು ಏನ್ ನೀವು
ಕಪಾಳಕ್ಕೆ ಬರ್ಸ್ಬಿಡ್ತೀನಿ.
ವಹಿಸ್ಬೇಕು.
ಅಲ್ಲ ಚಂದ್ರಶೇಖರ್ ಅವರೇ, ನಿಮ್ಗೆ ಇದನ್ನೇ ಹೇಳ್ ಕಳಿಸ್ತಾರ ವಕ್ತಾರರಾಗಿ?
ನೀವು ಅದು ತಡೆಯಲ್ವಲ್ರಿ? ನೀವು
ವಕ್ತಾರ ವಕ್ತಾರರಾಗಿ ಇದನ್ನೇ ಮಾಡಿ ಅಂತ ಹೇಳ್ ಕಳ್ಸಿರ್ತಾರ ನಿಮ್ಮನ್ನ?
ನೀವು ತಡೀರಿ ಮತ್ತೆ.
ಅಲ್ಲಿ ಕಲಿಸೋದಲ್ಲಿ
ಅಲ್ಲ, ನಾನು ಮಾತಾಡಕ್ ನಾನು ಅಲ್ಲ
ಹಿಂದೂ ಹೆಣ್ಮಕ್ಳು ಅವರು ಇವಳು ಅಂತ ಮಾತಾಡ್ತಾನಲ್ಲ
ಏ
ನಾನ್
ಇವನು.
ಅವಳೇನೆ ಹಂಗೆ ಮಾತಾಡೋದು ನಾನು,
ಮಾತಾಡ್ತಾ ಇದ್ರೆ ನಿಮ್ಗೇನ್ ಮಧ್ಯದಲ್ಲಿ?
ಇಂತ ನಾಲ್ಗೆ ಕಿತ್ಬಿಡಿ ರಾಷ್ಟ್ರಕ್ಕೆ.
ನಾ ಮಾತಾಡ್ತಿದ್ದೀನಲ್ಲ, ಅಲ್ಲ ನಾನ್
ಹಂಗೆ ಮಾತಾಡೋದು ನಾನು.
ನಿಮ್ಮ
ಮಾತಾಡ್ತಿರುವಾಗ
ನಿನಗೆ ಯೋಗ್ಯತೆ ಇದ್ರೆ ಮಾಡ್ತೋರ್ಸು.
ಅದೇ ಮುಸ್ಲಿಂ ಹೆಣ್ಮಕ್ಳಿಗೆ ಇನ್ನೂ ಕೆಟ್ಟದಾಗ ಮಾತಾಡ್ತೀನಿ ನಾನು. ನನಗೆ ಅದಕ್ಕಿಂತ ಜನ
ಅಶ್ವಥ್ ಅವ್ರೆ, ಸರಿ,
ಹಾ, ಅದು ಎದ್ದು
ಮಾತಾಡಕ್ ಬರುತ್ತೆ.
ಚಂದ್ರಶೇಖರ್
ಹೋಗ್ಬಿಟ್ಬಿಡ್ತಾರೆ, ಎದ್ದು
ಮಾನ ಮರ್ಯಾದೆ ಇರ್ಲಿ,
ಚಂದ್ರ ರಜಾಕ್
ಓಡಿಸ್ತಾರೆ ಇಲ್ಲಿಂದ,
ಮಾನ ಮರ್ಯಾದೆ ಇರ್ಲಿ.
ರಜಾಕ್ ರಜಾಕ್
ಇಲ್ಲಿಂದ ಎದ್ದು ಓಡಿಸ್ತಾರೆ.
ತಾಗಿದ್ದೀವಿ ತಾಗಿದ್ದೀವಿ
ಚಂದ್
ನಾಲಿಗೆ ಬಿಟ್ಟು ಮಾತಾಡಿದ್ರೆ ಇಲ್ಲಿಂದ ಎದ್ದು ಓಡಿಸ್ತಾರೆ.
ತಾಗಿದ್ದೀವಿ.
ಕುತ್ಕೋ ಸುಮ್ಮನೆ.
ಆ
Ma'am, my question is directly to you.
ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ Chandrashekhar, ಒಂದ್ ನಿಮಿಷ ಚಂದ್ರಶೇಖರ್ ಅವರೇ, ನಿಮ್ಗೆ ಎರಡು ನಿಮಿಷ ಟೈಮ್ ಇದೆ, ನೀವೇನ್ ಮಾತಾಡ್ತೀರೋ ಮಾತಾಡಿ, ಆಮೇಲೆ ಒಂದು ಪದ ಮಾತಾಡ್ಕೊಡ್ದು,
You as a you as a secular journalist, I have great respect.
ನಾನ್ ನಾನು ನಾನು ಮಾತಾಡೋ ವಿಚಾರದಲ್ಲಿ ಮಾತಾಡ್ತಿಲ್ಲ.
ಮಧ್ಯೆ ಡಿಸ್ಟರ್ಬ್ ಮಾಡ್ಕೊಡ್ದು ನೀವು.
ಆ ಹಿಂದೂ ಹೆಣ್ಮಗುನ ಅವಳು ಇವಳು ಅಂತ ಮಾತಾಡ್ತೀನಲ್ಲ ಇವನು, ಅದನ್ನ ನಾನು ವಿರೋಧಿಸ್ತಾ ಇದ್ದೀನಿ.
ಹ್ಮ್ ಒಂದ್ ನಿಮಿಷ
ಹ್ಮ್
ಮಲ್ಲಿ ಮರ್ಯಾದೆ ಇಟ್ಕೊಂಡು
ತಡ್ರಿ,
ಆಚೆ
ಮಾತಾಡಿ ಹಿಂದೂ ಹೆಣ್ಮಗು ಬಗ್ಗೆ,
ಒಂದ್ ನಿಮಿಷ.
ಹೋಗ್ಬಿಟ್ಟು ಕೆಳಗಡೆ ಕುತ್ಕೊಂಡು ಪ್ರತಿಭಟನೆ ಮಾಡಕ್ಕೆ ಹೇಳಿ.
ಹಾ
ಮರ್ಯಾದೆ ಇಟ್ಕೊಂಡು ಮಾತಾಡಿ ಹಿಂದೂ ಹೆಣ್ಮಗು ಬಗ್ಗೆ ಅಷ್ಟೇನೆ.
ಮುಗೀತಾ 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 ನನ್ನ ಅವಳ
ಹಾ,
ಡಿಬೇಟ್ ಸ್ಟಾರ್ಟ್ ಆದಾಗ ಮುಸಲ್ಮಾನರ ಬಗ್ಗೆ ಜಿಹಾದಿಗಳು ಇದೆಲ್ಲ ಇವನು ಮಾತಾಡ್ಬೋದು, ನಾವು
ಒಂದ್ ನಿಮಿಷ, ನಾನ್ ಒಂದ್ ನಿಮಿಷ ತಡ್ರಿ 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 ತಡ್ರಿ
ಜಿಹಾದಿ ಅಲ್ಲ ಅಂತ ಒಪ್ಕೊಂಬಿಡ್ಲಿ.
ಕೇಳಿಸ್ಕೊಂಡು ಕೂತಿಲ್ಲ.
ಮುಸಲ್ಮಾನರಲ್ಲಿ ಯಾರು ಜಿಹಾದಿಗಳಿಲ್ಲ ಅಂತ ಒಪ್ಕೊಂಬಿಡ್ಲಿ.
ಸರಿ ಹೇಳ್ತಾ ಇದ್ದೀನಿ ಮತ್ತೊಂದ್ಸಲ madam, with great respect, with great respect, ಯಾರಾದ್ರೂ ಗೌರವಾನ್ವಿತ ಪಕ್ಷದ ವಕ್ತಾರರಿದ್ರೆ, ಇವಾಗ ಎಷ್ಟೋ ಜನ ಇದ್ದಾರೆ ಬಿಜೆಪಿಯಲ್ಲಿ, ಮಹೇಶ್ ಅಣ್ಣ ಇದ್ದಾರೆ, ಮೋಹನ್ ಅವರು ಇದ್ದಾರೆ, ರಾಜೀವ್ ಗೌಡರು ಇದ್ದಾರೆ, ಯಾರಿದ್ದಾರೆ ಕರ್ರಿ.
ಹೇಳಿ ಮುಸಲ್ಮಾನರಿಗೆ ಜಿಹಾದಿಗಳಿಗೆ ಧಿಕ್ಕಾರ ಅಂತ ಹೇಳಿ, ಜಿಹಾದಿಗಳಿಗೆ ಧಿಕ್ಕಾರ ಅಂತ ಹೇಳಿ, ಜಿಹಾದಿಗಳಿಗೆ ಧಿಕ್ಕಾರ ಅಂತ ಹೇಳಿ. ನೀನೆಂತ ಥರ್ಡ್ ಕ್ಲಾಸ್ ಅಂತ ರಾಷ್ಟ್ರಕ್ಕೆ ಗೊತ್ತು ಗುರು.
ಈ ತರ ಚಪ್ಪರ್ಗಳನ್ನ ಕರೆದು ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ.
ಹಾ, ಜಗತ್ ಅದನ್ನೇ ನೀನೆಂತ ಥರ್ಡ್ ಕ್ಲಾಸ್ ಅಂತ ಹೇಳಿ
ಏ ಅದೇನ್
ನಾನೊಬ್ಬ ದೊಡ್ಡ ಉದ್ಯಮಿ
ಜಗತ್ತಿಗೆ ಗೊತ್ತು.
ಇಡ್ರಿ ಸರ್, ಪ್ಲೀಸ್ ಪ್ಲೀಸ್, ದಯಮಾಡಿ ಅಲ್ಲ ಅಲ್ಲ ಅಲ್ಲ
ಮೇಡಮ್, ನಾನು ನನ್ನ ಕೆಲಸ ಕಾರ್ಯ ಬಿಟ್ಟು, ನಂದು ಐದೈದು ಬಿಸ್ನೆಸ್ಗಳಿವೆ, ಎಲ್ಲ ಬಿಟ್ಟು
ನೀವಿಬ್ರು
ಅಲ್ಲ ಇವ್ ಅಲ್ಲ ಸರ್.
ನಿಮ್ಮ ಚಾನೆಲ್ಗೆ
ಒಂದ್ ನಿಮಿಷ. ಉಮೇಶ್
ಅದ್ ಯಾವ್ದು ಅಂತ
ರೆಸ್ಪೆಕ್ಟ್ ಇದೆ ಅಂತ
ಉಮೇಶ್ ನಿಮ್ದಲ್ಲ ಇದು,
ಗೊತ್ತು.
ಮೇಡಮ್, ನಿಮ್ಮ ಚಾನೆಲ್ಗೆ ರೆಸ್ಪೆಕ್ಟ್ ಇದೆ ಅಂತ ನಾನು ಬಂದಿದ್ದು.
ನಿಮ್ದಲ್ಲ ಇದು. ಬೆತ್ತಲಾಗೋದು ಅಂತಾರಲ್ಲ ಸರ್, ಬೆತ್ತ
ಮಾತಾಡ್ಲಿ, ಸುಮ್ಮನೆ.
ನನ್ನ ನೇರ ಪ್ರಶ್ನೆ ನಿಮಗೆ, ನನ್ನ ನೇರ ಪ್ರಶ್ನೆ ನಿಮಗೆ ಮೇಡಮ್, ರೆಸ್ಪೆಕ್ಟ್ ಕೊಡೋದು ನನಗೆ ಕಲಿಸ್ಬೇಡಿ, ನನಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲಿಸ್ಬೇಡಿ.
ಸಾರ್ವಜನಿಕವಾಗಿ ಬೆತ್ತಲಾಗೋದಂತಾರಲ್ಲ, ಏನ್ ಹೇಳಿ ಸರ್ ರಜಾಕ್ ಅವ್ರೆ? ಒಂದ್ ನಿಮಿಷ ನೀವು ಬಿಡಿ, ನೀವು ಬಿಡಿ, ನೀವು ಬಿಡಿ, ನೀವು ಈಲ್ಡಾಗಿ ಈಲ್ಡಾಗಿ ಅಂದೆ, ಈಲ್ಡ್ ಒಂದ್ ಆಯ್ತು, ಈಲ್ಡಾಗಿ.
ನಿಮಗೆ ಅಕ್ಕ ಅಂತಾನೆ ಮಾತಾಡೋದು ನಾನು. ಹಾ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಷ್ಟೇ
ಸಾರ್ವಜನಿಕವಾಗಿ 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 ದಯವಿಟ್ಟು ವಕ್ತಾರರು ಬೆತ್ತಲಾಗಬೇಡಿ.
ಮೇಡಮ್.
ಚಂದ್ರಶೇಖರ್ ಅವರೇ, ಅವ್ರು ನನಗೆ ರಜಾಕ್ ಆಯ್ತು, ಅದನ್ನೇ ಮಾತಾಡ್ತಿದೀನಿ.
ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಅದು ಟೈಮ್ ಪಾಸ್ ಮಾಡಬೇಡಿ ಮ್ಯಾಮ್.
ರಜಾಕ್ ಅವರೇ, ಚಂದ್ರಶೇಖರ್, ಈ ತರ ಒಂದು ಡಿಬೇಟ್ನ ಹಾಳು ಮಾಡೋದು, ವಿಷಯಾಧಾರಿತ ಚರ್ಚೆ ಅಲ್ಲದೆ ಮಧ್ಯದಲ್ಲಿ ಅವನು ಇವನು ಅಂತ ಮಾತಾಡೋದು, ಅವಳು ಇವಳು ಅಂತ ಮಾತಾಡ್, ನನಗೆ ಕೇಳಿದ ಪ್ರಶ್ನೆ ನಾನು ಅವ್ರನ್ನ ಕೇಳ್ತಾ ಇದ್ದೀನಲ್ಲ, ನೀವ್ ಯಾಕೆ ಮಧ್ಯದಲ್ಲಿ ಮಾತಾಡ್ತೀರಿ?
ಆ ಹಿಂದೂ ಹೆಣ್ಮಗನ ಅವಳು ಇವಳು ಸರಿನಾ? ಕೇಳಿ ಕೇಳಿ,
ಒಂದು ಚಾನಲ್ ಓಪನ್ ಮಾಡಕ್ಕೆ
ನಿಮ್ಮನ್ನೇ
ಪದೇ ಪದೇ ರಿಪೀಟ್
ಹೇಳ್ಬಿಡಿ.
ನೀವು
ಮಾಡ್ತಿದ್ರಲ್ಲ,
ಹಾಂ
ರಾಧಾನಾ, ನೀವು ರಾಧಾನಾ, ನೀವು ರಾಧಾ ಹಿರೇಗೌಡ್ರಾ, ನೀವು ರಾಧಾ
ಕೇಳಿ ನೀವು, ಪದೇ ಪದೇ ರಿಪೀಟ್ ಆಗ್ತಿತ್ತಲ್ಲ ಅದು
ಹಾಂ.
ಹಿರೇಗೌಡ್ರಾ, ನೀವು ರಾಧಾ ಹಿರೇಗೌ.
ಕೇಳಿ ಇವಾಗ.